ಇಲ್ಲ, ನಿಮಗಿಲ್ಲ. ಇಲ್ಲ, ನಿಮಗಿಲ್ಲ, ಅವ್ರಿಗೆ. ನಿಮಗಿಲ್ಲ. ಗೆಸ್ಟ್ಗಳಿಗೆ ಬೇರೆ ಗೆಸ್ಟ್. ವಚನ ಗಾಯನ.
ಇಲ್ಲಿವರೆಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶಿವಮೂರ್ತಿಯಪ್ಪ ಪಟ್ನೆ ಅವರಿಗೆ ಪೂಜ್ಯರು ಆಶೀರ್ವದಿಸಿದ್ದಾರೆ. ಅನಂತ ಶರಣಾರ್ಥಿಗಳು. ಜೊತೆಗೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಸಂತೋಷ್ ಹಡಪದ್ ಅವರು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿ. ಅದೇ ರೀತಿ ಧರ್ಮಗ್ರಂಥ ಪಠಣೆ ಮಾಡಿರ್ತಕ್ಕಂಥ ಶರಣ ಸಂಗಮೇಶ ಸಂಗಮತ್ ಸರ್, ತಾವು ಕೂಡ, ಸಂಗಮೇಶ್ ಸರ್ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ಶಿವಪುತ್ರ ಹಾಲ್ಕುಡೆ ಸರ್, ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಸ್ತೇನೆ. ಧರ್ಮಗ್ರಂಥ ಪಠಣ ಮಾಡಿರ್ತಕ್ಕಂಥ ಸಂಗಮೇಶ್ ಸರ್ ಅವರು, ಅದೇ ರೀತಿ ವಚನ ಗಾಯನ ಮಾಡಿರ್ತಕ್ಕಂಥ ಶಿವಪುತ್ರ ಹಾಲ್ಕುಡೆ ಸರ್. ಇನ್ನು ಇವತ್ತಿನ ಈ 485ನೇ ಮಾಸಿಕ ಶಿವಾನುಭಾವ ಗೋಷ್ಠಿಯಲ್ಲಿ ಭಕ್ತಿ ದಾಸೋಹ ಸೇವೆಯನ್ನ ಸಲ್ಲಿಸಿರ್ತಕ್ಕಂತಹ ಲಿಂಗೈಕ್ಯ ಚಂದ್ರಮ್ಮ ಶಿವಮೂರ್ತಿಯಪ್ಪ ಪಟ್ನೆ ಗಣಿಕೃಷ್ಣದೇವರ ಸ್ಮರಣಾರ್ಥ ಇವತ್ತು ಭಕ್ತಿ ದಾಸೋಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಶರಣೆ ಶ್ರೀದೇವಿ ಶರಣ ರಮೇಶ್ ಪಟ್ನೆ ಭಾಲ್ಕಿಯವರು ಬಂದು ಈ ಸಂದರ್ಭದಲ್ಲಿ ಪೂಜ್ಯರಿಂದ ತಾವು ಆಶೀರ್ವಾದ ಪಡ್ಕೋಬೇಕು. ಬನ್ನಿ ಸರ್.
ಬರ್ರಿ, ಬರ್ರಿ.
ಭಕ್ತಿ ದಾಸೋಹ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ರಮೇಶ್ ಪಟ್ನೆ ಸರ್. ಯಾವತ್ತೂ ಕೂಡ ಪರಮ ಪೂಜ್ಯರ ಕಾರ್ಯಗಳಿಗೆ ಜೊತೆಗೆ ಅವ್ಯಾಪ್ತರಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಹಿರಿಯ ಶರಣಜೀವಿಗಳು ಶರಣ ರಮೇಶ್ ಪಟ್ನೆ ಸರ್ ಅವರಿಗೆ ಪೂಜ್ಯ ಅಪ್ಪಗಳವರಿಂದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಜೋರಾದ ಚಪ್ಪಾಳೆಯೊಂದಿಗೆ ಶರಣಾರ್ಥಿಗಳನ್ನ ತಿಳಿಸುತ್ತೇನೆ. ಅನಂತ ಶರಣು ಶರಣ.
ಈಗ ನೀವು ನಿಂದ್ರಿ. ಮತ್ತೆ ಅಲ್ಲಿ ನಿಂದ್ರಿ.
ಈ 485ನೇ ಮಾಸಿಕ ಶಿವಾನುಭವ ಗೋಷ್ಠಿ ಮತ್ತು ಸಾಮೂಹಿಕ ಪ್ರಾರ್ಥನೆ ಗ್ರಂಥ ಲೋಕಾರ್ಪಣಾ ಕಾರ್ಯಕ್ರಮದ ಅಧ್ಯಕ್ಷತೆ ಜೊತೆಗೆ ಅತಿಥಿಗಳು, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಪೂಜ್ಯರಿಂದ ಆಶೀರ್ವಾದ ಸನ್ಮಾನ ನೆರವೇರಿದೆ. ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಶಿವಮೂರ್ತಿಯಪ್ಪ
ಇನ್ನೂ ಒಂದು ಅದೇನು? ನಿಮ್ಮ ಮಕ್ಕಳಿಗೆ ಒಂದು. ಇಲ್ಲ.
ನೀವು ಶಿವನ್ ಗೋಷ್ಠಿ ಹೇಗೆ ಹೇಳಿ ಸ್ಟಾರ್ಟಿಂಗ್ ಮಾಡಿದ್ರೆ ಅದೆಲ್ಲ ಹೇಳ್ರಿ ಹಂಗೆ.
ಶಿವಣ್ಣ ಸರ್, ಒಂದು ನಾಲ್ಕೈದು ಬ್ಯಾಗ್.